ಇವತ್ತು ಜಿಲ್ಲಾಧ್ಯಕ್ಷರುಗಳು ಕರ್ಗವನ್ನು ಸಭೆ ಸಣ್ಣ ಇಲ್ಲ ಫುಲ್ ಮೀಟಿಂಗ್ ಡಿಸಿಸಿ ಮೀಟಿಂಗ್ ಮಾಡಿದ್ವಿ ಜಿಲ್ಲಾಧ್ಯಕ್ಷ ಮಾಡಿದ್ವಿ ಸಣ್ಣ ಮೀಟಿಂಗ್ ರಾಹುಲ್ ಗಾಂಧಿ ಅವರು ಮಲ್ಲಿಕಾರ್ಜುನ ಖರ್ಗೆ ಸರ್ ಅವರು ಜನರಲ್ ಸೆಕ್ರೆಟರಿ ಎಲ್ಲ ಸೇರಿ ಎಲ್ಲ ಜಿಲ್ಲಾಧ್ಯಕ್ಷರನ್ನೆಲ್ಲ ಕರೆಸಿದ್ರು ಜಿಲ್ಲಾ ಅಧ್ಯಕ್ಷರಿಗೆ ಒಂದು ಪ್ರೋಗ್ರಾಮ್ ಕೊಟ್ಟಿದ್ದಾರೆ ಪಾರ್ಟಿ ಸರ್ಕಾರಕ್ಕಿಂತ ತೋರ್ದು ಪಕ್ಷನೇ ಬಹಳ ಮುಖ್ಯ ಅನ್ನೋದನ್ನ ಒಂದು ಸಂದೇಶವನ್ನು ನಮಗೆ ಎಲ್ಲ ನೇರವಾಗಿ ಅವರೇ ಜಿಲ್ಲಾಧ್ಯಕ್ಷ ಯಾರು ಕರೆಸ್ಬೇಕು ಅಂತ ಪ್ರತಿ ರಾಜ್ಯದಲ್ಲೂ ಕೂಡ ಅವರು ಶಕ್ತಿ ಪ್ರತಿ ಒಂದು ಅಸೆಂಬ್ಲಿ ಟಿಕೆಟ್ ಕೊಡೋಕ ನಿಮ್ಗೆ ಕೇಳಿದ್ರ ನಿಮ್ಮ ವಿಚಾರ ತೆಗೆದುಕೊಂಡ್ರ ಅಂತ ಕೂಡ ಪ್ರಶ್ನೆ ಕೇಳಿದ್ದಾರೆ ಪಕ್ಷದ ಅಧ್ಯಕ್ಷರನ್ನ ಅವರು ಶಕ್ತಿ ತುಂಬಬೇಕು ಅನ್ನೋ ದೃಷ್ಟಿಯಿಂದ ಅವ್ರಿಗೆ ಮೆಂಬರ್ಶಿಪ್ ಯಾವ ರೀತಿ ಮಾಡಬೇಕು ಆಮೇಲೆ ವೋಟರ್ ಲಿಸ್ಟ್ನ ಇ ಎಲ್ ಎಗಳನ್ನ ಏನು ಮಾಡಬೇಕು ಬೂತ್ ಲೆವೆಲ್ ಏಜೆಂಟ್ನ ಯಾವ ರೀತಿ ವೋಟರ್ ಲಿಸ್ಟನ್ನ ಸೇರಿಸುವಂಥದ್ದು ವೋಟರ್ ಲಿಸ್ಟ್ನ ಕೆಲವು ಕಡೆ ತೆಗೆದಾಕುವಂಥದ್ದು ಸೇರಿಸುವಂಥದ್ದೆಲ್ಲ ಕೆಲವೆಲ್ಲ ಡೆಕೋರೇಟ್ ಸ್ಟೇಟಲ್ಲಿ ಬಂದು ನಮ್ಮ ರಾಜ್ಯದಲ್ಲೂ ಕೂಡ ಕೆಲವೆಲ್ಲ ಎಕ್ಸಾಂಪಲ್ಸ್ಗಳೆಲ್ಲ ಕೊಟ್ಟಿದ್ದಾರೆ ಮಹಾರಾಷ್ಟ್ರ ಅಲ್ಲಿ ಹರಿಯಾಣ ಅಲ್ಲಿ ಎಲ್ಲ ಕೂಡ ಇದೇ ರೀತಿ ನಡೆದಿದೆ ಅಂತ ಸೊ ಅದಕ್ಕೆ ವೋಟರ್ ಲಿಸ್ಟ್ ಬಗ್ಗೆ ಕೂಡ ಅವರು ನಮಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ ಸೋಷಿಯಲ್ ಮೀಡಿಯಾ ಏನು ಮಾಡಬೇಕು ರೆಸ್ತವ್ರು ಏನು ಮಾಡಬೇಕು ಆಮೇಲೆ ಪಕ್ಷಕ್ಕೆ ಕಾರ್ಯಕರ್ತರು ಯಾವ ರೀತಿ ಬೇಡಿಕೆಗಳನ್ನ ಕೊಡಬೇಕು ಅದಕ್ಕೊಂದು ಆ್ಯಪ್ ರೆಡಿ ಮಾಡಿದ್ದಾರೆ ಸೊ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿಗೆ ಯಾವ ರೀತಿ ಅವ್ರ ಅಕೌಂಟ್ಗೆ ನೂರು ರೂಪಾಯಿ ಕೊಡಬೋದು ಇರ್ಬೋದು ಇನ್ನೂರು ರೂಪಾಯಿ ಕೊಡ್ಬೋದು ಐನೂರು ರೂಪಾಯಿ ಕೊಡ್ಬೋದು ನೀವು ನೀವೇನು ದುಡ್ಡು ಮಾಡ್ತೀರಿ ನಾವು ಇದನ್ನು ನಿಮಗೆ ಸ್ವಲ್ಪ ಸಹಾಯ ಮಾಡ್ತೀವಿ ಅಂತ ಹೇಳಿದ್ದಾರೆ ಅವರಿಗೆಲ್ಲ ಕೂಡ ಮಾಡೋಕ್ಕೆ ಮಾಡಿದೆ ಮುಂದಕ್ಕೆ ಅವ್ರಿಗೆ ಯಾವ ರೀತಿ ಶಕ್ತಿ ಕೊಡಬೇಕು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿಗೆ ಅಂತೇಳಿ ನಮ್ಮ ಇದರಲ್ಲಿ ಗುಜರಾತಲ್ಲಿ ಒಂದು ತೀರ್ಮಾನ ಮಾಡ್ತಾರೆ ವರ್ಕಿಂಗ್ ಕಮಿಟಿ ಇದೆ ಇವ್ರ ಅಭಿಪ್ರಾಯ ಎಲ್ಲ ತಗೊಂಡಿದ್ದಾರೆ ಎಲ್ಲೊಂದು ಅಭಿಪ್ರಾಯ ಅದಾದಮೇಲೆ ಅಲ್ಲಿ ಅವರು ಘೋಷಣೆ ಮಾಡ್ತಾರೆ ಡಿ ಸಿ ಸಿ ಅಧ್ಯಕ್ಷರು ಏನು ಅನ್ನೋದು ಆಮೇಲೆ ಯಾರೇ ಆಗಲಿ ಜಿಲ್ಲಾ ಮಂತ್ರಿಗಳಾಗಲಿ ಎಲ್ಲಿಂದೇ ಆಗಲಿ ಆಲ್ ಮಿನಿಸ್ಟರ್ಸ್ ಫಸ್ಟು ನೀವು ಆ ಜಿಲ್ಲೆಗೆ ಹೋದ ತಕ್ಷಣ ಕಾಂಗ್ರೆಸ್ ಕಚೇರಿಗೆ ಕಂಪಲ್ಸರಿ ಹೋಗಲೇಬೇಕು ಕಾರ್ಯಕರ್ತರು ಭೇಟಿ ಮಾಡಲೇಬೇಕು ಆಮೇಲೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನ ಆ ಮಂತ್ರಿ ಅಲ್ಲಿ ಆ ತಾಲೂಕು ಹೋದರೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನ ಕಂಪಲ್ಸರಿ ಅವ್ರ ವಾಹನಗಳಲ್ಲೇ ಕುಂಡಿಸ್ಕೊಳ್ಬೇಕು ಅನ್ನೋದು ಕೂಡ ಸೂಚನೆಯನ್ನು ಕೊಟ್ಟಿದ್ದಾರೆ ಸೊ ಇದೆಲ್ಲ ಕೂತ್ಕೊಂಡು ನಾನು ಈಗಾಗಲೇ ಚರ್ಚೆ ಮಾಡಿದ್ದೇನೆ ಅವ್ರಿಗೆಲ್ಲ ತಿಳಿಸಿದ್ದೇನೆ ಅವ್ರಿಗೆಲ್ಲ ಧೈರ್ಯ ತುಂಬಿದ್ದೇನೆ ನೀವು ಪಕ್ಷ ಅವ್ರು ಹೇಳಿದ್ದಾರೆ ನಿಮಗೆ ಯಾರ ಮೇಲೂ ನೀವೇನು ಡಿಪೆಂಡ್ ಆಗಬೇಕಾಗಿಲ್ಲ ನಾವೇ ನಿಮ್ಗೆ ರಕ್ಷಣೆ ಮಾಡ್ತೀವಿ ಅಂತ ಕೂಡ ನಿನ್ನೆ ವೇಣುಗೋಪಾಲ್ ಅವರು ಸುಧೀರ್ ಗೋಗೆ ಹೇಳಿದ್ದಾರೆ ಲ್ಲ ಅವರ ಪ್ರಾಬ್ಲಮ್ಸ್ ಎಲ್ಲ ಅವರು ಹೇಳ್ಕೊಂಡಿದ್ದಾರೆ ಅವ್ರು ಯಾರು ಏನ್ ಹೇಳ್ಕೊಡ್ಬೇಕು ನಾನು ಅದೆಲ್ಲ ಹೇಳೋಣ ಅವ್ರ ಪಾರ್ಟಿ ನಾನು ಯಾರು ಏನ್ ಇಲ್ಲ ನಾನು ಯಾಕೆ ಅವ್ರ ಪಾರ್ಟಿ ಸ್ಪೋಕ್ಸ್ಮರ್ ಆಗಿ

How the party assets have to be taken care, of, including the party assets and how membership has to be done, how the voter list has to be checked. All this training they have to them and I was also a part of the training and we will have to go by it what the, the party, wants. they want to strengthen the, uh, the district congress committee. Yet the district congress committee will be more stronger than the other leaders of the district. <laughs>